ಕರ್ನಾಟಕ ವಿಶ್ವವಿದ್ಯಾಲಯದ ಮ್ಯಾನೇಜ್ಮೆಂಟ್ ವಿಭಾಗಕ್ಕೆ ಸೇರಿರುವ ಕೌಸಾಲಿ ನಿರ್ವಹಣಾ ಅಧ್ಯಯನ ಸಂಸ್ಥೆಯಲ್ಲಿ ಎನ್ಎಸ್ಎಸ್ ಘಟಕದ ಉದ್ಘಾಟನೆಯನ್ನ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಕುಲಪತಿ ಡಾಕ್ಟರ್ ಎಎಂ ಖಾನ್ ಅವರು ಅಧಿಕೃತವಾಗಿ ಉದ್ಘಾಟಿಸಿದರು. ತಮ್ಮ ಪ್ರೇರಣಾದಾಯಕ ಮಾತಿನಲ್ಲಿ ಅವರು ಎನ್ಎಸ್ಎಸ್ನ ನಿಜವಾದ ಅರ್ಥ "not me but you" ಎಂಬ ತತ್ವವನ್ನು ವಿವರಿಸಿದರು. ಎನ್ಎಸ್ಎಸ್ ವಿದ್ಯಾರ್ಥಿಗಳಲ್ಲಿ ಶಿಸ್ತಿನ ಮನೋಭಾವ, ಸಮಾಜ ಜಾಗೃತಿ, ನಾಯಕತ್ವ ಗುಣ, ವ್ಯಕ್ತಿತ್ವ ಅಭಿವೃದ್ಧಿಗಳನ್ನು ಬೆಳೆಸುತ್ತದೆ ಮತ್ತು ಸ್ವಯಂ ಸೇವಕರು ಸಮಾಜದಲ್ಲಿ ದೊಡ್ಡ ಪರಿಣಾಮವನ್ನ ಉಂಟು ಮಾಡಬಹುದೆಂದು ಹೇಳಿದರು. ನಂತರ ಡಾಕ್ಟರ್ ಎನ್ ರಾಮಾಂಜನೇಯಲು ಪ್ರಾಸ್ತಾವಿಕವಾಗಿ ಮಾತನಾಡಿ, ಎನ್ಎಸ್ಎಸ್ ಕಾರ್ಯಕ್ರಮದ ಉದ್ದೇಶವನ್ನ ವಿವರಿಸಿ ಸಂಪೂರ್ಣ ಕಾರ್ಯಕ್ರಮಕ್ಕೆ ಸಕಾರಾತ್ಮಕ ಶೈಲಿಯನ್ನ ನೀಡಿದರು. ಕರ್ನಾಟಕದಲ್ಲಿ ಎನ್ಎಸ್ಎಸ್ ಘಟಕ ಹೊಂದಿರುವ ಏಕೈಕ ಎಂಬಿಎ ಕಾಲೇಜು ನಮ್ಮದೇ ಆಗಿದ್ದು, ಕಾಲೇಜು ಆವರಣವನ್ನ ಸ್ವಚ್ಛ ಹಾಗೂ ಹಸಿರಾಗಿಡುವುದು ಎಲ್ಲರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು. ನಂತರ ಡಾಕ್ಟರ್ ಎಂಬಿ ದಳಪತಿ, ಎನ್ಎಸ್ಎಸ್ ಸಂಯೋಜಕರು, ಎನ್ಎಸ್ಎಸ್ ಘಟಕಗಳ ಕಾರ್ಯಪದ್ಧತಿಯ ಬಗ್ಗೆ ಸಂಕ್ಷಿಪ್ತ ಮತ್ತು ಸ್ಪಷ್ಟ ವಿವರಣೆ ನೀಡಿದರು. ವಿಶ್ವವಿದ್ಯಾಲಯ ಮಟ್ಟದಲ್ಲಿ ನಡೆಯುವ ವಿವಿಧ ಚಟುವಟಿಕೆಗಳು, ವಿದ್ಯಾರ್ಥಿಗಳಿಗೆ ದೊರಕುವ ಪ್ರಯೋಜನಗಳು, ವಾರ್ಷಿಕ ವಿಶೇಷ ಶಿಬಿರಗಳು, ಸಮಾಜ ಸೇವೆ ಕಾರ್ಯಕ್ರಮಗಳ ಮಹತ್ವವನ್ನು ವಿವರಿಸಿದರು. ಅವರ ಪ್ರೇರಣಾದಾಯಕ ಮಾತುಗಳು ವಿದ್ಯಾರ್ಥಿಗಳನ್ನು ಸಕ್ರಿಯವಾಗಿ ಎನ್ಎಸ್ಎಸ್ನಲ್ಲಿ ಭಾಗವಹಿಸಲು ಉತ್ತೇಜಿಸಿತು. ಅಧ್ಯಕ್ಷೀಯ ಭಾಷಣವನ್ನ ಡಾಕ್ಟರ್ ಉತ್ತಮ್ ಕುಮಾರ್ ಅವರು ನೀಡಿದರು. ಎನ್ಎಸ್ಎಸ್ ಮಹತ್ವವನ್ನ ವಿವರಿಸಿ ವಿದ್ಯಾರ್ಥಿಗಳು ಸಮುದಾಯ ಸೇವೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಕೋರಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ 200ಕ್ಕೂ ಹೆಚ್ಚು ಸ್ವಯಂ ಸೇವಕರು ಪಾಲ್ಗೊಂಡಿದ್ದರು. Doctor Shivappa, doctor AM Kadkol, doctor RR Kulkarni, ಕಾರ್ಯಕ್ರಮ ಅಧಿಕಾರಿ ಡಾಕ್ಟರ್ ಹನುಮಂತಪ್ಪ ಜಮನಾಳ್ ಸೇರಿದಂತೆ ಹಲವು ಅಧ್ಯಾಪಕರು ಹಾಜರಿದ್ದರು. ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳಾದಂಥ ರಿದ್ಧಿ ಮಿರ್ಜಾಕರ್ ಅವರು ನಿರೂಪಣೆ ಮಾಡಿದರು. ಪೂಜಾ ಅವರು ಅತಿಥಿಗಳ ಪರಿಚಯವನ್ನ ಮಾಡಿಕೊಟ್ಟಿದ್ದಾರೆ. ನಿಖಿತಾ ಕೋಟೂರ್, ಮೌಲ್ಯ ಶೆಟ್ಟಿ ಅವರು ಭಕ್ತಿ ಗೀತೆ ಹಾಡುವ ಮೂಲಕ ಆರಂಭಿಸಿದರು. ನಿಖಿತಾ ಕೋಟೂರ್ ಅವರು ಪ್ರಸ್ತಾವನೆ ಸಲ್ಲಿಸಿದರು.
समारभ्य यावत् सूर्योदयो भवेत्। यस्य कृष्णे गृहे दीपं तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदः। शुभं कुरु त्वं।
Respected chief guest of this inaugural program of NSS activities in the Kausali Institute of Management, Karnataka University, Professor Dalpati, Dean and the founder of NSS activities in this department, Professor Ramanjaneyulu, Chairman of the department.